ಹಾಯ್, ಹೆಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇತ್ತೀಚಿನ ದಿನಗಳಲ್ಲಿ ಕನ್ನಡ ಹಾಗೂ ತೆಲುಗು ಸಿನಿಮಾಗಳಲ್ಲಿ ನಟಿಸುತ್ತಿರುವ ನಟಿ ಶ್ರೀಲೀಲಾ ಅವರ ಬಗ್ಗೆ ಇವತ್ತಿನ ಒಂದು ವಿಡಿಯೋ ಆಗಿರುತ್ತದೆ ಫ್ರೆಂಡ್ಸ್. ತೆಲುಗು ಗುಂಟೂರು ಸಿನಿಮಾದಲ್ಲಿ ನಟಿಸಿರುವ ನಟಿ ಶ್ರೀಲೀಲಾ ಅವರು ಬೇರ್ಯಾವ ಚಿತ್ರಗಳನ್ನು ಒಪ್ಪಿಕೊಳ್ಳದೆ ಸದ್ಯ ತಮ್ಮ ಎಂಬಿಬಿಎಸ್ ಪರೀಕ್ಷೆಯತ್ತ ತಮ್ಮ ಗಮನವನ್ನು ಹರಿಸಲಿದ್ದಾರೆ ಎಂದು ಇತ್ತೀಚಿನ ಒಂದು ವರದಿಗಳ ಮೂಲಕ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ ಫ್ರೆಂಡ್ಸ್. ಕರ್ನಾಟಕ ಮೂಲದ ಟಾಲಿವುಡ್ ನಟಿ ಶ್ರೀಲೀಲಾ ಅವರಿಗೆ ಸದ್ಯ ಸಿನಿ ಕ್ಷೇತ್ರದಲ್ಲಿ ಲಕ್ಷಾಂತರ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಆದರೆ ಅವರು ನಟಿಸಿರುವ ಚಿತ್ರಗಳು ಸೂಪರ್ ಹಿಟ್ ಆಗದೆ ನಿರಾಸೆ ತಂದಿದಂತೂ ನಿಜ ಫ್ರೆಂಡ್ಸ್. ಇತ್ತೀಚೆಗೆ ಬಿಡುಗಡೆಯಾದ ಗುಂಟೂರು ಖಾರಂ ಸಿನಿಮಾದಲ್ಲಿ ನಟಿ ಶ್ರೀಲೀಲಾ ಅವರು ಅದ್ಭುತವಾಗಿ ಡ್ಯಾನ್ಸನ್ನು ಮಾಡಿದ್ದಾರೆ. ಆದರೆ ಈ ಚಿತ್ರವು ಕೂಡ ಬ್ಲಾಕ್ ಬಸ್ಟರ್ ಆಗಿಲ್ಲ ಫ್ರೆಂಡ್ಸ್. ಟಾಲಿವುಡ್ ಚಿತ್ರರಂಗದಲ್ಲಿ ಸಂಚಲನ ಮೂಡಿಸಿರುವ ನಟಿ ಶ್ರೀಲೀಲಾ ಅವರು ಕಳೆದ 2 ವರ್ಷಗಳಿಂದ ತೆಲುಗು ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಅದ್ಭುತ ಸೌಂದರ್ಯವನ್ನು ಹೊಂದಿರುವ ಕರುನಾಡ ನಟಿ ಶ್ರೀಲೀಲಾ ಅವರಿಗೆ ತೆಲುಗು ಸಿನಿಮಾದಲ್ಲಿ ಸಾಕಷ್ಟು ಆಫರ್ಗಳು ಬಂದಿವೆ. ಕೆಲವು ತಿಂಗಳುಗಳು ದಿನಕ್ಕೆ 3 ಬಾರಿ ಪಾಳಿಯಲ್ಲಿ ಶೂಟಿಂಗ್ನಲ್ಲಿ ಭಾಗವಹಿಸಿದ ಸನ್ನಿವೇಶಗಳು ಇದ್ದಾವೆ ಫ್ರೆಂಡ್ಸ್. ಕಳೆದ ವರ್ಷ ಶ್ರೀಲೀಲಾ ಅಭಿನಯದ ಸ್ಕಂದ, ಆದಿಕೇಶವ ಹಾಗೂ ಎಕ್ಸ್ಟ್ರಾಡಿನರಿ ಮ್ಯಾನ್ ಈ 3 ಚಿತ್ರಗಳು ಭಾರೀ ನಿರಾಸೆ ಮೂಡಿಸಿವೆ. ಇತ್ತೀಚೆಗಷ್ಟೇ ತೆರೆಕಂಡ ಗುಂಟೂರು ಖಾರಂ ಸಿನಿಮಾವು ಕೂಡ ನಿರೀಕ್ಷಿಸಿದ ಯಶಸ್ಸು ತಂದುಕೊಡುವಲ್ಲಿ ವಿಫಲವಾಗಿದೆ ಫ್ರೆಂಡ್ಸ್. ಆದರೆ ಈ ಕ್ಷಣದಲ್ಲಿ ನಟಿ ಶ್ರೀಲೀಲಾ ಅವರು ಮಹತ್ವದ ನಿರ್ಧಾರವನ್ನು ಕೈಗೊಂಡಿದ್ದಾರೆ ಎಂದು ವರದಿಗಳು ತಿಳಿಸಿವೆ ಫ್ರೆಂಡ್ಸ್. ಎಂಬಿಬಿಎಸ್ ಮಾಡ್ತೀನಿ, ಡಾಕ್ಟರ್ ಶ್ರೀಲೀಲಾ ಆಗ್ತೀನಿ ಅಂತ ನಟಿ ಶ್ರೀಲೀಲಾ ಅವರು ಸಿನಿಮಾದಿಂದ ಸ್ವಲ್ಪ ವಿರಾಮ ತೆಗೆದುಕೊಂಡು ವಿದ್ಯಾಭ್ಯಾಸದತ್ತ ತಮ್ಮ ಗಮನವನ್ನು ಹರಿಸಲಿದ್ದಾರೆ. ನಟಿ ಶ್ರೀಲೀಲಾ ಅವರು ಎಂಬಿಬಿಎಸ್ ಓದ್ತಿರುವ ಸಂಗತಿ ತಮಗೆಲ್ಲರಿಗೂ ಗೊತ್ತಿರಬಹುದು ಸ್ನೇಹಿತರೆ. ಅಂತಿಮ ವರ್ಷದ ಪರೀಕ್ಷೆಗಾಗಿ ಸಿನಿಮಾದಿಂದ ತುಸು ಬ್ರೇಕ್ ತೆಗೆದುಕೊಳ್ಳಲು ನಿರ್ಧರಿಸಿದರಂತೆ. ಗುಂಟೂರು ಸಿನಿಮಾ ಚಿತ್ರೀಕರಣದ ಸಮಯದಲ್ಲಿ ನಟಿ ಶ್ರೀಲೀಲಾ ಅವರು ಕೆಲವು ಪರೀಕ್ಷೆಗಳನ್ನು ತಪ್ಪಿಸಿಕೊಂಡಿದ್ದಾರೆ ಅಂತ OTT ವರದಿ ಮಾಡಿದೆ ಫ್ರೆಂಡ್ಸ್. ನಟ ವಿಜಯ್ ದೇವರಕೊಂಡ ಅವರ ಜೊತೆ ಸಿನಿಮಾ ಮಾಡಲು ನಟಿ ಶ್ರೀಲೀಲಾ ಅವರು ಒಪ್ಪಿಕೊಂಡಿದ್ದಾರಂತೆ. ಆದರೆ ಇನ್ನೂ ಈ ಸಿನಿಮಾದ ಪ್ರಾಜೆಕ್ಟ್ ಇನ್ನೂ ಆರಂಭವಾಗಿಲ್ಲ ಫ್ರೆಂಡ್ಸ್. ವಿಜಯ್ ದೇವರಕೊಂಡರವರ ಈ ಸಿನಿಮಾದಲ್ಲಿ ಶ್ರೀಲೀಲಾ ಬದಲು ನಟಿ ರಶ್ಮಿಕಾ ಮಂದಣ್ಣ ಅವರು ಈ ಸಿನಿಮಾದಲ್ಲಿ ನಟಿಸಲಿದ್ದಾರೆ ಎಂಬ ಸುದ್ದಿ ಕೂಡ ಹರಿದು ಬರ್ತಾ ಇದ್ದಾವೆ. ಇದಲ್ಲದೆ ನಟ ಪವನ್ ಕಲ್ಯಾಣ್ ಅಭಿನಯದ ಉಸ್ತಾದ್ ಭಗತ್ ಸಿಂಗ್ ಸಿನಿಮಾದಲ್ಲಿ ನಟಿ ಶ್ರೀಲೀಲಾ ಅವರು ಅಭಿನಯಿಸಲಿದ್ದಾರೆ. ಆದರೆ ಸದ್ಯ ಪವನ್ ಕಲ್ಯಾಣ್ ರವರು ರಾಜಕೀಯದಲ್ಲಿ ಬ್ಯುಸಿ ಆಗಿರುವುದರಿಂದ ಈ ಸಿನಿಮಾದ ಶೂಟಿಂಗ್ ಕೂಡ ನಿಂತು ಹೋಗಿದೆ ಫ್ರೆಂಡ್ಸ್. ಅಲ್ಲದೆ ಕಳೆದೊಂದು ತಿಂಗಳಿಂದ ನಟಿ ಶ್ರೀಲೀಲಾ ಅವರು ಯಾವುದೇ ಒಂದು ಸಿನಿಮಾಗೆ ತಮ್ಮ ಸನ್ನೆಯನ್ನು ನೀಡಿಲ್ಲ ಸ್ನೇಹಿತರೆ. ಈ ಒಂದು ವಿಷಯ ತಮ್ಮ ಅಭಿಮಾನಿಗಳಿಗೆ ಬೇಸರವನ್ನು ಮೂಡಿಸಿರುವುದು. ಇದರೊಂದಿಗೆ ಶ್ರೀಲೀಲಾ ಸಿನಿಮಾದಿಂದ ಸ್ವಲ್ಪ ಗ್ಯಾಪ್ ತೆಗೆದುಕೊಂಡು ಎಂಬಿಬಿಎಸ್ ಪರೀಕ್ಷೆಗೆ ತಯಾರಿ ನಡೆಸಲು ನಿರ್ಧರಿಸಿದ್ದಾರೆ. ಅನಂತರ ಸ್ವಲ್ಪ ರೆಸ್ಟ್ ತೆಗೆದುಕೊಂಡು ಮತ್ತೆ ಸಿನಿಮಾಗಳಲ್ಲಿ ನಟಿಸಲಿದ್ದಾರೆ ಎಂದು ವರದಿಗಳು ತಿಳಿಸಿವೆ ಸ್ನೇಹಿತರೆ.
2023ರಲ್ಲಿ ನಟಿ ಶ್ರೀಲೀಲಾ ಅಭಿನಯದ 4 ಚಿತ್ರಗಳು ತೆರೆಕಂಡಿವೆ. ಇದರಲ್ಲಿ ಸ್ಕಂದ, ಆದಿಕೇಶವ ಹಾಗೂ ಎಕ್ಸ್ಟ್ರಾರ್ಡಿನರಿ ಮ್ಯಾನ್ ಈ 3 ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ಹೀನಾಯವಾಗಿ ಸೋಲು ಕಂಡವು. ಇನ್ನು ನಾಲ್ಕನೇ ಸಿನಿಮಾ ಭಗವಂತ್ ಕೇಸರಿ. ಈ ಸಿನಿಮಾ ಹಿಟ್ ಆದರೂ ಕೂಡ ಈ ಸಿನಿಮಾದ ಯಶಸ್ಸಿನ ಕೀರ್ತಿ ನಾಯಕ ನಟನಿಗೆ ಮಾತ್ರ ಸಲ್ಲಿಸಲಾಯಿತು ಸ್ನೇಹಿತರ. ಶ್ರೀಲೀಲಾ ಅವರ ಹಿಂದಿನ ಚಿತ್ರಗಳು ಹೋಲಿಸಿದರೆ ಭಗವಂತ್ ಕೇಸರಿ ಚಿತ್ರದಲ್ಲಿ ವಿಭಿನ್ನ ಪಾತ್ರದಲ್ಲಿ ನಿರ್ವಹಿಸಿದ್ದಾರೆ. ನಟಿ ಶ್ರೀಲೀಲಾ ಅವರು ಒಂದೇ ವರ್ಷದಲ್ಲಿ 3 ಫ್ಲಾಪ್ ಚಿತ್ರಗಳಲ್ಲಿ ಅಭಿನಯಿಸಿದ್ದೇನೆ ಎಂದು ಬೇಸರ ಮಾಡಿಕೊಂಡಿದ್ದಾರೆ ಸ್ನೇಹಿತರೆ. ಉತ್ತಮ ಪಾತ್ರಗಳನ್ನು ಆಯ್ಕೆ ಮಾಡುವಲ್ಲಿ ಸ್ವಲ್ಪ ಎಡವಿದ್ದಾರೆ ಎಂದು ನೆಟ್ಟಿಗರು ನಟಿ ಶ್ರೀಲೀಲಾ ಅವರನ್ನು ಟ್ರೋಲ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದೇ ಕಾರಣಕ್ಕೆ ಎಂಬಿಬಿಎಸ್ ಓದಿನೊಂದಿಗೆ ಮುಂದಿನ ಸ್ಕ್ರಿಪ್ಟನ್ನು ಎಚ್ಚರಿಕೆಯಿಂದ ಆಯ್ಕೆ ಮಾಡಲು ಯೋಚಿಸುತ್ತಿದ್ದಾರೆ ಎಂದು ವರದಿಗಳು ತಿಳಿಸ್ತಾ ಇದ್ದಾವೆ.
ಇದಿಷ್ಟು ಇವತ್ತಿನ ಮಾಹಿತಿಯಾಗಿದ್ದು, ನೀವು ನಟಿ ಶ್ರೀಲೀಲಾ ಅವರ ಅಭಿಮಾನಿಯಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ನೀವು ನಟಿ ಶ್ರೀಲೀಲಾ ಅವರನ್ನು ಹೆಚ್ಚಾಗಿ ಯಾವ ಒಂದು ಪ್ರೊಫೆಷನಲ್ಲಿ ನೋಡಲು ಇಷ್ಟ ಬಯಸ್ತೀರಾ, ಡಾಕ್ಟರ್ ಅಥವಾ ಆ್ಯಕ್ಟ್ರೆಸ್ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತಮಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಮತ್ತೆ ಸಿಗ್ತೀನಿ ನನ್ನ ಒಂದು ನೆಕ್ಸ್ಟ್ ವಿಡಿಯೋನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಸ್ನೇಹಿತರೆ.